ಹುಲ್ಲಲ್ಲಿ ಹೆವಿ ಮೆಟಲ್ ಪ್ರಮಾಣ ಹೆಚ್ಚಿದೆ. ಹುಲ್ಲು ತಿಂದು ದನಗಳಿದ್ದ ಹಾಲು ಪರೀಕ್ಷೆ ಮಾಡಿದರೆ ಹಾಲಲ್ಲಿ ಕೂಡ ಹೆವಿ ಮೆಟಲ್ ಪ್ರಮಾಣ ಹೆಚ್ಚಾಗಿದೆ. ದಿವಸಕ್ಕೆ 600 ಚಿಲ್ಲರೆ ದಶಲಕ್ಷ ಲೀಟರ್ ಇಷ್ಟು ಇದರಲ್ಲಿ ಹರುವಿಕೆ, ಬರೀ ಕೊಳೆ ನೀರು ಹರುವಿಕೆ ಅದರಲ್ಲಿ ಇದೆ. ಅವರು ಬೇಬಿಕಾರ್ನ್ ಅನ್ನು ಬೆಳೆಸಿದರೆ ನಾವು ಹೊರಗಡೆ ಹೋಗಿ ಸಂಜೆ ಹೊತ್ತು ಬೇಬಿಕಾರ್ನ್ ಮಂಚೂರಿಯನ್ ತಿನ್ನುವಾಗ ಆ ಬೇಬಿಕಾರ್ನಲ್ಲಿ ಇದೇ ನೀರನ್ನು ಬಳಸಿದ್ರಿಂದ ಹೆವಿ ಮೆಟಲ್ ಪ್ರಮಾಣ ಹೆಚ್ಚಾಗಿದೆ ಅಂತ ನಮ್ದು ಏಟ್ರಿ ಸ್ಟಡಿ ಮೂಲಕ ನಾವು ತೋರಿಸಿದ್ದೀವಿ. ಮುಂಚೆ ಜ್ಞಾನಭಾರತಿ ಕ್ಯಾಂಪಸ್ಸಿಂದ ಎನ್ವೈರ್ಮೆಂಟಲ್ ಸೈನ್ಸ್ ಡಿಪಾರ್ಟ್ಮೆಂಟ್ ಅವರು ಕೂಡ ಅದರದ್ದು ಅಧ್ಯಯನ ಮಾಡಿದ್ದಾರೆ. ಅವರು ಕೊನೆಗೆ ಏನು ಮಾಡ್ತಾರೆ, ನದಿ ನೀರನ್ನು ಎತ್ತಾರೆ, ಅದನ್ನೇ ಪುನಃ ಪ್ರಸಂಸ್ಕರಣೆ ಮಾಡಿ ಅಥವಾ ಟ್ರೀಟ್ಮೆಂಟ್ ಮಾಡಿ ಅದನ್ನು ಪುನಃ ನದಿಗೆ ಬಿಡ್ತಾರೆ. ಅದು ಆ ಹೆವಿ ಮೆಟಲ್ ಅದರಲ್ಲಿ ಇದ್ದೇ ಇರ್ತದೆ. ಅದು ನಾವು ನೀರಾವರಿಯಲ್ಲಿ ಬಳಸಿದರೆ ನಮ್ಮ ಬೆಳೆಗಳಲ್ಲಿ ಅದು ಹೋಗ್ತದೆ, ಬೆಳೆಗಳು ಅದನ್ನು ಒಳಗೆ ತಗೊಳ್ತೇವೆ. ಸೊ ಬೆಳೆಗಳಿಂದ ನಮ್ಮ ಹೊಟ್ಟೆಗೆ ಅದು ಹೋಗ್ತದೆ, ಕೊನೆಗೆ ಅದರಿಂದ ಕ್ಯಾನ್ಸರ್ ಆಗೋಕ್ಕೆ ಸಾಧ್ಯತೆ ಖಂಡಿತ ಇದೆ. ಅಂದರೆ ನಿಮಗೆ ಇವಾಗ ಕಾಣ್ತಾ ಇರೋದು ಪೂರ್ತಿ ಇದು ಮಾಲಿನ್ಯ ಜಲನೇ, ಇದು ಯಾವುದೋ ನೈಸರ್ಗಿಕವಾಗಿ ಹರಿಯುವಂಥ ಇದರಲ್ಲಿ ನೀರೇ ಇಲ್ಲ. ಇವತ್ತು ನಾವು ಇಲ್ಲಿ ನಿಂತಿರೋದು ಮೈಲ್ಸಂದ್ರ ಬ್ರಿಡ್ಜ್ ಮೇಲೆ ನಿಂತಿದ್ದೀವಿ ನಾವು. ಇಲ್ಲಿ ವೃಷಭಾವತಿ ನದಿಯ ಒಂದು ದಡದಲ್ಲಿ ನಾವು ನಿಂತಿದ್ದೀವಿ. ವೃಷಭಾವತಿ ನದಿ ಬೆಂಗಳೂರಿನ ಒಂದು ಒಳಗಿನ ಭಾಗದಿಂದ, ಅಂದರೆ ಮಲ್ಲೇಶ್ವರಂ ಮತ್ತು ಬುಲ್ ಟೆಂಪಲ್ ಈ ಎರಡು ಭಾಗದಿಂದ ಈ ನದಿಯ ಉಗಮ ಆಗ್ತದೆ. ಅಲ್ಲಿಂದ ಉಗಮ ಆಗಿ ಈ ನದಿ ಹರಿತದೆ. ಹರಿತಾ ಹರಿತಾ ಕೆಂಗೇರಿಗೆ ಬಂದು ಕೆಂಗೇರಿಂದ ಮುಂದೆ ಬೈರಮಂಗಲ ಕೆರೆಗೆ ಸೇರಿ ಅಲ್ಲಿಂದ ಅರ್ಕಾವತಿ ನದಿಗೆ ಸೇರ್ತದೆ. ಅರ್ಕಾವತಿ ನದಿಗೆ ಸೇರಿದ ನಂತರ ಅರ್ಕಾವತಿ ವೃಷಭಾವತಿಯ ನೀರು ಇನ್ನು ಮುಂದೆ ಒಂದು 45 ಕಿಲೋಮೀಟರ್ ಆದಮೇಲೆ ಕಾವೇರಿ ನದಿಗೆ ಹೋಗಿ ಸೇರಿಕೊಳ್ತದೆ. ಕನಕಪುರ ನಗರನ ದಾಟಿದ ನಂತರ ಇನ್ನೂ ಕೆಳಗಡೆ ದಕ್ಷಿಣಕ್ಕೆ ಹೋಗಿ ಅಲ್ಲಿ ಕಾವೇರಿ ನದಿಗೆ ಅದು ಸೇರಿಕೊಳ್ತದೆ. ವೃಷಭಾವತಿ ನದಿ ಪೂರ್ತಿ ಬೆಂಗಳೂರಿನ ಒಂದು ಊರಿನ ಒಳಗಿಂದ ಉಗಮ ಆಗಿ ಹರಿತಾ ಇರೋದ್ರಿಂದ ಮುಂಚಿನ ಕಾಲದಲ್ಲಿ, ಅಂದರೆ ತುಂಬ ಹಳೆ ಕಥೆ ಇದು, ಆವಾಗ ಇದು ಸೀಸನಲ್ ನದಿ ಅಂತ ಹೇಳ್ಬೋದಾಗಿತ್ತು. ಅಂದರೆ ಬರೇ ಮಳೆ ನೀರಿರುವಾಗ ಮಾತ್ರ ಅದು ಹರಿತಾ ಇತ್ತು. ಆಮೇಲೆ ಬೇಸಿಗೆಯಲ್ಲಿ ಅದರಲ್ಲಿ ಹರುವಿಕೆ ಇರಲಿಲ್ಲ. ಆದರೆ ಇವಾಗ ನೀವು ನೋಡ್ತಿದ್ದೀರಾ, ನಾವು ಜನವರಿ ಕೊನೆ ವಾರದಲ್ಲಿ ನಾವು ಇಲ್ಲಿ ನಿಂತಿದ್ದೀವಿ. ಇಲ್ಲಿ ನದಿ ಹರಿತಾನೇ ಇದೆ. ಆದರೆ ನದಿಯ ಒಂದು ಪರಿಸ್ಥಿತಿ ನೋಡಿದರೆ ಪೂರ್ತಿ ಕೊಳೆ ನೀರು ಅದರಲ್ಲಿ ಹರಿತಾ ಇರೋದು. ಯಾಕೆಂದರೆ ಯಾವ ರೀತಿ ಬೆಂಗಳೂರು ಬೆಳವಣಿಗೆ ಆಯಿತು, ಬೆಂಗಳೂರಲ್ಲಿ ಜನಸಂಖ್ಯೆ ಜಾಸ್ತಿ ಆಯಿತು, ಕ್ರಮೇಣ ನಮ್ಮ ನೀರಿನ ಬಳಕೆ ಜಾಸ್ತಿ ಆಯಿತು. ಆ ನೀರನ್ನು ನಾವು ಎಲ್ಲಿ ತ್ಯಾಜ್ಯ ನೀರನ್ನು ಎಲ್ಲಿ ಬಿಸಾಕ್ತೀವಿ, ಅದು ಕೊನೆಗೆ ಈ ವೃಷಭಾವತಿ ನದಿಗೆ ಅಥವಾ ಆ ಕಡೆ ಕೋರಮಂಗಲ ಕಡೆ ನದಿ ಮೂಲಕ ಹೊರಟೋಗ್ತದೆ. ಅದರಿಂದ ವರ್ಷ ಇಡೀ ಹರಿತಾ ಇರೋದು ಕೊಳೆ ನೀರು, ಜೊತೆಯಲ್ಲಿ ಮಳೆಗಾಲದಲ್ಲಿ ಹರಿಯೋದು ಎಕ್ಸ್ಟ್ರಾ ನೀರು, ಅದು ಮಳೆ ನೀರು. ಈ ಥರ ಮಳೆಗಾಲದಲ್ಲಿ ಸ್ವಲ್ಪ ಡೈಲ್ಯೂಟ್ ಆಗ್ತದೆ. ಆದರೆ ಬೇಸಿಗೆಯಲ್ಲಿ ಇದು ಹರಿತಾ ಇರೋದು ಪೂರ್ತಿ ಕೊಳೆ ನೀರು ಮಾತ್ರ ಇಲ್ಲಿ ಹರಿತಾ ಇರೋದು. ಅದು ಸಾಧಾರಣ ಒಂದು ಕಳೆದ ವರ್ಷ ಹಿಂದೆ ನಾವು ಎಸ್ಟಿಮೇಟ್ ಮಾಡಿರೋದು ದಿವಸಕ್ಕೆ 600 ಚಿಲ್ಲರೆ ದಶಲಕ್ಷ ಲೀಟರ್ ಇಷ್ಟು ಇದರಲ್ಲಿ ಹರುವಿಕೆ, ಬರೀ ಕೊಳೆ ನೀರು ಹರುವಿಕೆ ಅದರಲ್ಲಿ ಇದೆ.
ಈ ಕೊಳೆ ನೀರಂದರೆ ಏನು? ಮುಖ್ಯವಾಗಿ ನಮಗೆ ಕಾಣ್ತಾ ಇರೋದು ಕಪ್ಪು ಬಣ್ಣದ ನೀರು ಅಂತಂದರೆ ಅದು ನಮ್ಮ ಮನೆಗಳಿಂದ ಟಾಯ್ಲೆಟ್ ನೀರಾಗಲಿ, ಸ್ನಾನದ ನೀರಾಗಲಿ, ಅಥವಾ ಬಟ್ಟೆ ಒಗೆದ ನೀರಾಗಲಿ, ಅಥವಾ ಕಿಚನಿಂದ ನೀರಾಗೋದು, ಇದೆಲ್ಲ ಸೇರಿಕೊಂಡು ಇಲ್ಲಿ ಬರ್ತಾ ಇರೋದು. ಅದಕ್ಕೆ ನಮಗೆ ಕಪ್ಪು ಬಣ್ಣ ಕಾಣ್ತದೆ ಮತ್ತು ವಾಸನೆ ಬರ್ತದೆ. ಅದು ಮುಖ್ಯವಾಗಿ ಟಾಯ್ಲೆಟ್ ನೀರು ಅಂತ ಹೇಳ್ಬೋದು ನಾವು. ಇನ್ನೊಂದು ಪ್ರಕಾರದ ಒಂದು ಮಾಲಿನ್ಯ ಏನಂತಂದರೆ ಕೈಗಾರಿಕಾ ಕ್ಷೇತ್ರದಿಂದ ಬರ್ತಕ್ಕಂಥ ಮಾಲಿನ್ಯ ಅಂದರೆ ಅದರಲ್ಲಿ ಹೆವಿ ಮೆಟಲ್ಸ್ ಅಂದರೆ ಕ್ರೋಮಿಯಂ, ಲೆಡ್, ಕಬ್ಬಿಣ, ಮರ್ಕ್ಯುರಿ, ಬೇರೆ ಬೇರೆ ಧಾತುಗಳು, ಆಮೇಲೆ ಕೆಮಿಕಲ್ಸ್ ಇವೆಲ್ಲ ಬರ್ತದೆ ಅದರಲ್ಲಿ. ಅದು ಹೆಚ್ಚಿನ ಅಂಶ ಪೀಣ್ಯದಿಂದ, ಪೀಣ್ಯ ಕೈಗಾರಿಕಾ ಕ್ಷೇತ್ರ ಏನಿದೆ ಅಲ್ಲಿಂದ ಇದಕ್ಕೆ ಸೇರಿಕೊಳ್ತದೆ, ಅಲ್ಲಿಂದ ಈ ನದಿಗೆ ಬರ್ತದೆ. ಆದರೆ ಅದು ನಮಗೆ ಕಣ್ಣಿಗೆ ಕಾಣುತ್ತೆ ಅಂತ ಹೇಳಿಕ್ಕೆ ಆಗೋದಿಲ್ಲ. ತುಂಬ ಇದೆಲ್ಲ ಇನ್ವಿಸಿಬಲ್ ಇದೆ, ನಮಗೆ ಕಣ್ಣಿಗೆ ಕಾಣುವಂಥದ್ದಲ್ಲ. ಆದರೆ ನಾವು ಅದರದ್ದು <clears throat> ಪರೀಕ್ಷೆ ಮಾಡಿದ ಮೇಲೆ ನಮಗೆ ಗೊತ್ತಾಗ್ಬಿಡ್ತದೆ. ಸೊ ಎರಡು ಥರದ ಮಾಲಿನ್ಯ ಇದರಲ್ಲಿ ಸೇರಿಕೊಂಡಿದೆ. ಇತ್ತೀಚೆಗೆ ಪಾಣಿ.ಅರ್ತ್ನವರು ಏನು ಅಧ್ಯಯನ ಮಾಡಿದ್ದಾರೆ ಅದು ಕೂಡ ಇದ್ರ ಬಗ್ಗೆ ನಮಗೆ ಒಂದು ಸಾಕ್ಷಾತ್ ಥರ ಎವಿಡೆನ್ಸ್ ಕೊಡ್ತದೆ. ಅದೇ ಏಟ್ರಿ ಒಂದು 4-5 ವರ್ಷ ಹಿಂದೆ ಮಾಡಿರೋದು ಅಧ್ಯಯನ, ಮತ್ತು ಇವತ್ತು ಪಾಣಿ.ಅರ್ತ್ನವರು ಮಾಡಿರೋದು ಅಧ್ಯಯನ, ಅವರು ಇನ್ನೂ ಡೀಟೇಲ್ ಆಗಿ ಅದನ್ನು ಅಧ್ಯಯನ ಮಾಡಿದ್ದಾರೆ. ಇನ್ನೂ ಜಾಸ್ತಿ ಬೇರೆ ಬೇರೆ ರೀತಿಯಲ್ಲಿ ಪರೀಕ್ಷೆ ಮಾಡಿದ್ದಾರೆ. ಅದರಲ್ಲಿ ಅವ್ರಿಗೆ ಇನ್ನೂ ಕೆಲವೆಲ್ಲ ವಿಷಯ ಕಂಡು ಬಂದಿದೆ. ಅದ್ರ ಬಗ್ಗೆ ನಾನು ಸ್ವಲ್ಪವಾಗಿ ಹೇಳ್ತೀನಿ. ಅವ್ರು ಮುಖ್ಯವಾಗಿ ಹೆವಿ ಮೆಟಲ್ಸ್ ಬಿಟ್ಟು ಬೇರೆ ಕೆಮಿಕಲ್ಸ್ ಬಗ್ಗೆ ಸಹ ಇದರಲ್ಲಿ ಅಧ್ಯಯನ ಮಾಡಿದ್ದಾರೆ. ಪೆಸ್ಟಿಸೈಡ್ಸ್ ಅಧ್ಯಯನ ಮಾಡಿದ್ದಾರೆ, ಮತ್ತು DDT ಪರೀಕ್ಷೆ ಮಾಡಿದ್ದಾರೆ. ಅದು ಕೂಡ ಅವರಿಗೆ ಬೇರೆ ನದಿಗಳಲ್ಲಿ ಅಂದರೆ ಅರ್ಕಾವತಿ ನದಿಯಲ್ಲಿ ಅದು ಕಂಡು ಬಂದಿದೆ. ಈ ನದಿಯಲ್ಲಿ ಮುಖ್ಯವಾಗಿ ಅವರಿಗೆ ಇಂಡಸ್ಟ್ರಿಯಲ್ ಪೊಲ್ಯೂಟೆಂಟ್ಸ್ ಮತ್ತು ಮನೆಗಳಲ್ಲಿ ನಾವು ಬಳಸ್ತಾ ಇರೋದು ಇವಾಗ ಕೆಮಿಕಲ್ ಬಳಕೆ ಜಾಸ್ತಿ ಆಗಿದೆ. ನಾವು ಕ್ಲೀನಿಂಗ್ ಏಜೆಂಟ್ಸು ಅದು ಇದು ಎಲ್ಲ ಬಳಸ್ತಾ ಇರೋದ್ರಿಂದ ಅಥವಾ ಮದ್ದುಗಳನ್ನು ಬಳಸ್ತಾ ಇರೋದ್ರಿಂದ ಅವುಗಳು ಕೂಡ ಇದಕ್ಕೆ ಸೇರಿಕೊಳ್ತದೆ. ಸೊ ಕೆಲವು ಪ್ರಮಾಣದಲ್ಲಿ ಅದರದ್ದು ಪರಿಣಾಮ ಅವರಿಗೆ ಕಂಡು ಬಂದಿದೆ. ಮುಖ್ಯವಾಗಿ ಕೈಗಾರಿಕಾ ಕ್ಷೇತ್ರದಿಂದ ಬೇರೆ ಬೇರೆ ರೀತಿಯಲ್ಲಿ ಕೆಮಿಕಲ್ಸ್ ಇದರಲ್ಲಿ ಸೇರಿಕೊಂಡಿದೆ ಅಂತ ಅವರು ರಿಪೋರ್ಟ್ ಮೂಲಕ ತೋರಿಸಿದ್ದಾರೆ. ಈಗ ಮುಂಚಿನ ಪ್ರಶ್ನೆ ಏನಂತಂದರೆ ಇದು ಎಲ್ಲಿಂದ ಬರ್ತದೆ, ಆಮೇಲೆ ಮುಂದೆ ಇದು ಎಲ್ಲಿಗೆ ಹೋಗ್ತದೆ. ಸೊ ನಾವು ಈಗ ನಿಂತಿರೋದು ಕೆಂಗೇರಿಯಲ್ಲಿ, ಕೆಂಗೇರಿ ಕ್ಷೇತ್ರದಲ್ಲಿ. ಇಲ್ಲಿಂದ ಮುಂದೆ ಅದು ಬೈರಮಂಗಲ ಕೆರೆಗೆ ಸೇರ್ಕೊಂಡಿದ ಮೇಲೆ ಬೈರಮಂಗಲ ಕೆರೆಯಲ್ಲಿ ಮುಂಚೆ ಅದು ನೀರಾವರಿಗೋಸ್ಕರ ಕಟ್ಟಿರೋದು ಕೆರೆ, ನೀರಾವರಿ ಇನ್ನೂ ನಡೀತಾ ಇದೆ. ಅಲ್ಲಿ ಮುಂಚೆ ಅವರು ಭತ್ತದ ಗದ್ದೆ ಮತ್ತು ಕಬ್ಬು ಬೆಳೆಸ್ತಾ ಇದ್ರು. ಅದೆಲ್ಲ ಇವಾಗ ಸಾಧ್ಯವಿಲ್ಲ, ಯಾಕಂದರೆ ಈ ನೀರು ತುಂಬ ಕೊಳಚೆ ನೀರು. ಅದರಿಂದ ಅವರು ಅದನ್ನು ಬಿಟ್ಟು ಅಲ್ಲಿ ಬೇಬಿ ಕಾರ್ನ್, ತೆಂಗಿನ ತೋಟ, ಆಮೇಲೆ ದನಗಳಿಗೆ ಮೇವು, ಅದಕ್ಕೆ ಹುಲ್ಲುಗಳನ್ನು ಬೆಳೆಸ್ತಾ ಇದ್ದಾರೆ. ಸೊ ಆ ಹುಲ್ಲು ಎಲ್ಲಿ ಹೋಗ್ತದೆ? ದನಗಳಿಗೆ ಹೋಗ್ತದೆ, ಡೇರಿಗೆ ಹೋಗ್ತದೆ. ಆ ಡೇರಿಯಲ್ಲಿ ದನ ಅದನ್ನು ತಿಂತವೆ. ಆ ಹುಲ್ಲು ತಿಂದ ನಂತರ ಆ ಹಾಲು ನಮಗೆ ಬರ್ತಾ ಇದೆ ಅಲ್ಲಿಂದ ಡೇರಿ ಮೂಲಕ. ಅಥವಾ ಅವರು ಬೇಬಿಕಾರ್ನನ್ನು ಬೆಳೆಸಿದರೆ ನಾವು ಹೊರಗಡೆ ಹೋಗಿ ಸಂಜೆ ಹೊತ್ತು ಬೇಬಿಕಾರ್ನ್ ಮಂಚೂರಿಯನ್ ತಿನ್ನುವಾಗ ಆ ಬೇಬಿಕಾರ್ನಲ್ಲಿ ಇದೇ ನೀರನ್ನು ಬಳಸಿದ್ರಿಂದ ಹೆವಿ ಮೆಟಲ್ ಪ್ರಮಾಣ ಹೆಚ್ಚಾಗಿದೆ ಅಂತ ನಮ್ದು ಏಟ್ರಿ ಸ್ಟಡಿ ಮೂಲಕ ನಾವು ತೋರಿಸಿದ್ದೀವಿ. ಮುಂಚೆ ಜ್ಞಾನಭಾರತಿ ಕ್ಯಾಂಪಸ್ಸಿಂದ ಎನ್ವೈರ್ಮೆಂಟಲ್ ಸೈನ್ಸ್ ಡಿಪಾರ್ಟ್ಮೆಂಟ್ನವರು ಕೂಡ ಅದರದ್ದು ಅಧ್ಯಯನ ಮಾಡಿದ್ದಾರೆ. ಅವರ ಪರೀಕ್ಷೆಯಲ್ಲಿ ಕೂಡ ಬೇಬಿಕಾರ್ನ್ ಆಗಲಿ, ಬೇರೆ ಬೇರೆ ಯಾವ ಬೆಳೆ ಅಲ್ಲಿ ತಗೊಳ್ತಿದ್ದಾರೆ, ಆ ಬೆಳೆಗಳಲ್ಲಿ ಕೂಡ ಇದರದ್ದು ಪ್ರಮಾಣ ಹೆಚ್ಚಿದೆ. ಹುಲ್ಲಲ್ಲಿ ಹೆವಿ ಮೆಟಲ್ ಪ್ರಮಾಣ ಹೆಚ್ಚಿದೆ. ಹುಲ್ಲು ತಿಂದು ದನಗಳಿದ್ದ ಹಾಲು ಪರೀಕ್ಷೆ ಮಾಡಿದರೆ ಹಾಲಲ್ಲಿ ಕೂಡ ಹೆವಿ ಮೆಟಲ್ ಪ್ರಮಾಣ ಹೆಚ್ಚಾಗಿದೆ. ನೀರಲ್ಲಿ ಸಹ ಇವಾಗ ಅಲ್ಲಿದ್ದು ಬೋರ್ವೆಲ್ಗಳಲ್ಲಿ ಸಹ ಸ್ವಲ್ಪ ಮಟ್ಟಿಗೆ ಈ ಮಾಲಿನ್ಯ ಹರಡಿದೆ. ಅದಕ್ಕೋಸ್ಕರ ಅಲ್ಲಿ ಮತ್ತೆ ಜನ ಸ್ವಲ್ಪ ಗಲಾಟೆ ಮಾಡಿದ ನಂತರ ಅಲ್ಲಿ RO filter ಹಾಕಿ ಅವರಿಗೆ ನೀರು ಕೊಡೋದು ಒಂದು ಸೌಕರ್ಯ ಸರ್ಕಾರ ಅವರಿಗೆ ಕೊಟ್ಟಿದೆ. ಆದರೆ ಈ ಪ್ರದೂಷಣ ಎಷ್ಟು ದೂರ ಹರಡಿದೆ ನಮಗೆ ಹೇಳೋದು ಕಷ್ಟ. ಅಂದರೆ ಈಗ ಬೈರಮಂಗಲ ಕೆರೆಗೆ ಸೇರಿದ ನಂತರ ಆ ಎಲ್ಲೆಲ್ಲಿ ಬೆಳೆಗಳಲ್ಲಿ ಅದು ಹೋಗ್ತದೆ, ಅಲ್ಲಿಂದ ಯಾರ್ಯಾರಿಗೆ ತೊಂದರೆ ಆಗ್ತಾ ಇದೆ, ನಾವು ಅದನ್ನು ತಿಂತಾ ಇದ್ವಿ ಕೆಲವು ಪ್ರಮಾಣದಲ್ಲಿ, ಅದರಿಂದ ನಮಗೆ ಖಂಡಿತ ಅದರಿಂದ ತೊಂದರೆ ಇದೆ. ಇನ್ನು ಕೆಳಗಡೆ ಕನಕಪುರ ನಗರ ಹತ್ರ ಇದು ಹೋಗ್ತದೆ, ಅಲ್ಲಿಂದ ಕಾವೇರಿಗೆ ಹೋಗಿ ಸೇರ್ತದೆ. ಮೀನುಗಳಿಗೆ ಅಥವಾ ಬೇರೆ ಪ್ರಾಣಿಗಳಿಗೆ, ದನಗಳಿಗೆ ಈ ನೀರನ್ನು ನಾವು ಕೊಟ್ಟಿದ ನಂತರ ಅವುಗಳಿಗೆ ಇದರಿಂದ ಸಮಸ್ಯೆ ಇದ್ದೇ ಇದೆ, ಅದು ಖಂಡಿತ. ಕೊನೆಗೆ ಈ ನೀರು ಅಂತರ್ಜಲಕ್ಕೆ ಸಹ ಕೆಲವು ಪ್ರಮಾಣದಲ್ಲಿ ಸೇರ್ಕೊಳ್ತದೆ. ನದಿ ನೀರು ಮೇಲಿಂದ ಹರಿದು ಹೋಗ್ತದೆ ನಿಜ, ಆದರೆ ಕೆಲವು ಪ್ರಮಾಣದಲ್ಲಿ ಅಂತರ್ಜಲಕ್ಕೆ ಸಹ ಸೇರ್ಕೊಳ್ತದೆ. ಆವಾಗ ನಾವು ಬೋರ್ವೆಲಿಂದ ಯಾವ ನೀರನ್ನು ತಗೊಳ್ತೀವಿ ಅದಕ್ಕೂ ಇದರದ್ದು ಪರಿಣಾಮ ಆಗಲಿಕ್ಕೆ ಸಾಧ್ಯತೆ ಇದೆ. ಈಗ ಮುಂದಿನ ಪ್ರಶ್ನೆ ಏನಂದ್ರೆ, ಇದು ಯಾಕೆ ಈ ಪರಿಸ್ಥಿತಿ ಯಾಕೆ? ಎಷ್ಟೋ ವರ್ಷಗಳಿಂದ ಬೆಂಗಳೂರು ಯೂನಿವರ್ಸಿಟಿನವರು ಕೂಡ ತೋರಿಸಿದ್ದಾರೆ, ಏಟ್ರಿ ಸಂಸ್ಥೆಯ ಸಂಶೋಧನೆಯಿಂದ ಸಹ ನಾವು ತೋರಿಸಿದ್ದೀವಿ. ಇತ್ತೀಚೆಗೆ ಪಾಣಿ.ಅರ್ತ್ನವರು ಕೂಡ ಪರೀಕ್ಷೆ ಮಾಡಿ ಅದನ್ನೇ ತೋರಿಸಿರೋದು. ಏನಂತಂದ್ರೆ ವೃಷಭಾವತಿ ನದಿಯಲ್ಲಿ ತುಂಬ ಹೆಚ್ಚು ಪ್ರಮಾಣದಲ್ಲಿ ಪ್ರದೂಷಣ ಇದೆ. ಯಾಕೆ ಅಂತ ಕೇಳಿದರೆ ನಮ್ಗೆ ಎರಡು ಸಮಸ್ಯೆ ಕಂಡು ಬರ್ತದೆ. ಒಂದು, ನಮ್ಮ ಮನೆಗಳಿಂದ ಬರ್ತಕ್ಕಂತಹ ನಾವು ಇಂಗ್ಲೀಷಲ್ಲಿ ಸುವೇಜ್ ಅಂತೀವಿ, ಅಥವಾ ಏನು ಮಾಲಿನ್ಯ ಬರ್ತದೆ, ಅದಕ್ಕೆ ಸಾಕಷ್ಟು ಟ್ರೀಟ್ಮೆಂಟ್ ಪ್ಲಾಂಟ್ಸ್ ಇಲ್ಲ. ಟ್ರೀಟ್ಮೆಂಟ್ ಪ್ಲಾಂಟ್ ಇದ್ದರೆ ಅದಕ್ಕೆ ಸಾಕಷ್ಟು ಸರಿಯಾದ ರೀತಿಯಲ್ಲಿ ಆ ಮಾಲಿನ್ಯ ಹೋಗಿ ಮುಟ್ತಾ ಇಲ್ಲ. ಅಂದರೆ ನಾವು ಒಂದು ಅಧ್ಯಯನದಲ್ಲಿ ಈ ವೃಷಭಾವತಿ ನದಿಯ ಒಂದು treatment plant RR Nagar arch ಹತ್ರ ಒಂದು ತುಂಬ ಹಳೆ ಟ್ರೀಟ್ಮೆಂಟ್ ಪ್ಲಾಂಟ್, ಬೆಂಗಳೂರಿನ ಮೊದಲಿನ ಟ್ರೀಟ್ಮೆಂಟ್ ಪ್ಲಾಂಟ್ ಸ್ಥಾಪನೆ ಆಗಿರೋದು 84ನೇ ಇಸ್ವಿಯಲ್ಲಿ, ವೃಷಭಾವತಿ ವ್ಯಾಲಿ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಅದಕ್ಕೆ ಹೆಸರು. ಅವರು ಅದನ್ನು ಕಟ್ಟಿರೋದು ಹೌದು, ಮತ್ತೆ ಅದನ್ನು ದೊಡ್ಡದು ಮಾಡಿದ್ದಾರೆ. ಆದರೆ ಅಲ್ಲಿಗೆ ಮನೆಗಳಿಂದ ಸುವೇಜ್ ಬರ್ತಕ್ಕಂಥ ಸರಿಯಾಗಿ ವ್ಯವಸ್ಥೆ ಇಲ್ಲ, ಪೈಪ್ಗಳು ಸರಿಯಾಗಿ ಕಟ್ಟಲಿಲ್ಲ, ಜನ ಅದಕ್ಕೆ ಕನೆಕ್ಷನ್ ಕೊಟ್ಟಿಲ್ಲ, ಪೈಪ್ಗಳು ಮಧ್ಯ ಮಧ್ಯದಲ್ಲಿ ಎಲ್ಲ ಒಡೆದೋಗಿದ್ದಾವೆ, ಮತ್ತೆ ಅದರಲ್ಲಿ ಬ್ಲಾಕ್ ಆಗಿದೆ. ಅದರಿಂದ ಆ್ಯಕ್ಚುಯಲ್ ಸುವೇಜ್ ಅಲ್ಲಿಗೆ ತಲುಪೋದಿಲ್ಲ. ಅವರು ಕೊನೆಗೆ ಏನು ಮಾಡ್ತಾರೆ, ನದಿ ನೀರನ್ನೇ ಎತ್ತಾರೆ, ಅದನ್ನೇ ಪುನಃ ಪ್ರಸಂಸ್ಕರಣೆ ಮಾಡಿ ಅಥವಾ ಟ್ರೀಟ್ಮೆಂಟ್ ಮಾಡಿ ಅದನ್ನು ಪುನಃ ನದಿಗೆ ಬಿಡ್ತಾರೆ. ಬಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಡಿಸೈನ್ ಹೇಗಿರ್ತದೆ ಅಂದರೆ, ನಮಗೆ ಆ ಟ್ರೀಟ್ಮೆಂಟ್ ಪ್ಲಾಂಟಿಗೆ ರಾ ಸುವೇಜ್ ಮಾತ್ರ ಕೊಡಬೇಕು. ಅತಿ ಪ್ರದೂಷಿತ ಸುವೇಜ್ ಕೊಟ್ಟರೆ ಮಾತ್ರ ಅದು ಸರಿಯಾಗಿ ನಡೀತದೆ. ಆಮೇಲೆ ಅದು ಅದನ್ನು ಪ್ರೋಸೆಸ್ ಮಾಡಿ ಕ್ಲೀನ್ ನಮಗೆ ನೀರು ಸರಿಯಾಗಿ ಸಿಗ್ತದೆ. ಇದು ಈಗ ಅರ್ಧಂಬರ್ಧ ಡೈಲ್ಯೂಟ್ ಆಗಿರೋದು ಮಾಲಿನ್ಯ ನೀರು, ಅದನ್ನು ತಗೊಂಡು ನದಿಯಿಂದ ಅವರು ಅದನ್ನು ಪ್ರೊಸೆಸ್ ಮಾಡ್ಲಿಕ್ಕೆ ಹೋದರೆ ಅದು ಪ್ರೊಸೆಸಿಂಗ್ ಸರಿ ಆಗೋದಿಲ್ಲ ಅಂತ ನಮ್ಮದು ಅಧ್ಯಯನದಿಂದ ನಾವು ತೋರಿಸಿದ್ದೀವಿ. ಸೊ ಒಂದು ಕಡೆ ಮನೆಯಿಂದ ಬರ್ತಕ್ಕಂಥ ಕೊಳೆ ನೀರನ್ನು ನಾವು ಸರಿಯಾಗಿ ಪ್ರಸಂಸ್ಕರಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಸಾಕಷ್ಟು ಪೈಪಿಂಗ್ ಇಲ್ಲ ಅಥವಾ ಸಾಕಷ್ಟು ಟ್ರೀಟ್ಮೆಂಟ್ ಪ್ಲಾಂಟ್ಸ್ ನಾವು ಕಟ್ಟಿಲ್ಲ. ನಾವು ಒಂದೇ ಒಂದು ದೊಡ್ಡ ಟ್ರೀಟ್ಮೆಂಟ್ ಪ್ಲಾಂಟ್ ಕಟ್ಟಲಿಕ್ಕೆ ಹೊರಡ್ತಾ ಇದ್ವಿ. ಇವಾಗ ಎರಡನೇದು ಪ್ಲಾಂಟ್ ಇಲ್ಲಿ ಇದೆ ನೋಡಿ. ಈ ಆ ಕಡೆ ನೋಡಿದರೆ ಕೆಂಗೇರಿ ಹತ್ರ ಇವಾಗ ಕಟ್ಟಿದ್ದಾರೆ. ನೀವು ಆಲೋಚನೆ ಮಾಡಿ, ಕೆಂಗೇರಿ ಉಪನಗರ ಸ್ಥಾಪನೆ ಮಾಡಿ ಇವಾಗ 50 ವರ್ಷ ಆಯಿತು. 50 ವರ್ಷ ಆದ ನಂತರ ಇತ್ತೀಚೆಗೆ ಕೆಂಗೇರಿ ಉಪನಗರಕ್ಕೆ ಅದರ ಕೊಳೆ ನೀರನ್ನು ಟ್ರೀಟ್ ಮಾಡೋಕ್ಕೆ ಪ್ಲಾಂಟ್ ಸ್ಥಾಪನೆ ಆಗಿರೋದು ಇತ್ತೀಚೆಗೆ ಒಂದು ಕಳೆದ ಒಂದೆರಡು ವರ್ಷಗಳಲ್ಲಿ. ಅಂದರೆ ನಾವು ಆಲೋಚನೆ ಮಾಡಬೇಕು, ನಾವು ಉಪನಗರಗಳನ್ನು ಸ್ಥಾಪನೆ ಮಾಡಿದ್ದೀವಿ, ಸಿಟಿ ಪ್ಲ್ಯಾನಿಂಗ್ ಅಂತ ನಾವು ಹೇಳ್ತೀವಿ, ಅದೆಲ್ಲ ಮಾಡ್ತೀವಿ, ಕೊಳೆ ನೀರು ಹೋಗ್ಲಿಕ್ಕೆ ಪೈಪ್ ಹಾಕ್ತೀವಿ, ಆ ಕೊಳೆ ನೀರು ಸುಮ್ಮನೆ ಇಲ್ಲಿ ಬಂದು ನದಿಗೆ ಬಿಡ್ತಾ ಇದೀವಿ. 50 ವರ್ಷ ಆಯಿತು, ಅದನ್ನು ಬಿಡ್ತಾ ಇದ್ದೀವಿ. ಇತ್ತೀಚೆಗೆ ಮಾತ್ರ ಈ ಟ್ರೀಟ್ಮೆಂಟ್ ಪ್ಲಾಂಟ್ ಸ್ಥಾಪನೆ ಆಗಿದೆ. ಅಂದರೆ ನಾವು ಅದ್ರ ಬಗ್ಗೆ ಹೆಚ್ಚು ಗಮನನೇ ಕೊಟ್ಟಿಲ್ಲ, ನಮ್ಮ ಆಡಳಿತ ಅದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ನಾವು ಕೂಡ ಒಂದು ಬೆಂಗಳೂರಿನ ಒಂದು ಸಿಟಿಸನ್ಸ್ ಅಂತ ಹೇಳಿ ನಾವು ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಮನೆ ನೀರು ಎಲ್ಲಿ ಹೋಗ್ತದೆ, ಕೊಳೆ ನೀರು ಎಲ್ಲಿ ಹೋಗ್ತದೆ ಅಂತ ಯಾರೂ ಅದರ ಬಗ್ಗೆ ಗಮನ ಕೊಡೋದಿಲ್ಲ. ಇದು ಒಂದು ದೊಡ್ಡ ಸಮಸ್ಯೆ. ಎರಡನೇ ವಿಷಯ, ನಮ್ಮದು ಕೈಗಾರಿಕಾ ಕ್ಷೇತ್ರದಿಂದ, ಪೀಣ್ಯ ಕ್ಷೇತ್ರದಿಂದ ಬರ್ತಕ್ಕಂಥ ಪ್ರದೂಷಣದ ಬಗ್ಗೆ ಏನು ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ, ಕರ್ನಾಟಕ ರಾಜ್ಯ pollution control board ಕೆಲಸನೇ ಕೈಗಾರಿಕಾದಿಂದ ಬರ್ತಕ್ಕಂಥ ಪ್ರದೂಷಣವನ್ನು ನಿಲ್ಲಿಸೋದು, ಕಂಟ್ರೋಲ್ ಮಾಡೋದು. ಅವರು ಅಲ್ಲಿ ಅಲ್ಲಿ ಟೆಸ್ಟಿಂಗ್ ಮಾಡ್ತಾರೆ ಅಂತ ಹೇಳ್ತಾರೆ. ಆದರೆ ಕೊನೆಗೆ ನದಿಯ ಪರಿಸ್ಥಿತಿ ಏನು, ಯಾವ ನದಿಗೆ ಈ ನೀರು ನಾವು ಬಿಡ್ತಾ ಇದ್ದೀವಿ, ಕೊಳೆ ನೀರನ್ನು ಬಿಡ್ತಾ ಇದ್ದೀವಿ, ಆ ನದಿಯಲ್ಲಿ ಹೋಗಿ ನಾವು ಟೆಸ್ಟ್ ಮಾಡಬೇಕಲ್ಲ. ಆದರೆ ಅವರ ಒಂದು ಟೆಸ್ಟಿಂಗ್ ಪ್ಲ್ಯಾನಲ್ಲಿ ನದಿಯನ್ನು ಟೆಸ್ಟ್ ಮಾಡೋದು ಪ್ಲ್ಯಾನೇ ಇಲ್ಲ ಒಂದು. ಎರಡನೇದು ನಾವು ತೋರಿಸಿರೋದು ಅಂದರೆ, ಇಟ್ರಿಯ ಒಂದು ಅಧ್ಯಯನದಲ್ಲಿ ಡಾಕ್ಟರ್ ಪ್ರಿಯಾಂಕಾ ಜಾಮ್ವಾಲ್ ನನ್ನ ಸಹಯೋಗಿ ಅವರು ಅದನ್ನು ತೋರಿಸಿದ್ದಾರೆ. ನಾವು 24 ಗಂಟೆ ಅಲ್ಲಿ ಟೆಸ್ಟಿಂಗ್ ಮಾಡಿದ್ವಿ, ನಮಗೆ ಗೊತ್ತಾಗ್ತದೆ ಬೆಳಗಿನ ಜಾವ ಯಾವ ರೀತಿ ನೀರಿನ ಕ್ವಾಲಿಟಿ ಇರ್ತದೆ, ಅದಕ್ಕಿಂತ ರಾತ್ರಿ ಹೊತ್ತು ತುಂಬ ಜಾಸ್ತಿ ಪ್ರದೂಷಿತವಾಗಿ ನೀರು ಹರಿತಾ ಇದೆ. ಅಂದರೆ ಈ ಇಂಡಸ್ಟ್ರೀಸ್ ರಾತ್ರಿ ಹೊತ್ತು <clears throat> ಕೊಳೆ ನೀರನ್ನು ಬಿಡ್ತಾ ಇದ್ದಾರೆ. ಸೊ ಈ ಒಂದು ಅಧ್ಯಯನ ನಾವು ಮಾಡಬೇಕಿದ್ರೆ ಅಥವಾ ಮಾನಿಟರಿಂಗ್ ಮಾಡಬೇಕಿದ್ರೆ ನಾವು 24 ಅವರ್ ಮಾನಿಟರಿಂಗ್ ಸ್ಟೇಷನಲ್ಲಿ ಸ್ಥಾಪನೆ ಮಾಡಬೇಕು. ಇದು 6 ವರ್ಷ ಹಿಂದೆನೇ KSPCBನವರು ಒಪ್ಕೊಂಡಿದ್ರು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು ಒಪ್ಕೊಂಡಿದ್ರು, ಇದುವರೆಗೆ ಅದರದ್ದು ಸ್ಥಾಪನೆ ಆಗಿಲ್ಲ. ಅಂದರೆ ನಮ್ಮದು ಕೈಗಾರಿಕಾ ಕ್ಷೇತ್ರದಿಂದ ಯಾವ ರೀತಿ ಎಷ್ಟು ಪ್ರಮಾಣದಲ್ಲಿ ಮಾಲಿನ್ಯ ಬರ್ತಾ ಇದೆ ಅದ್ರ ಬಗ್ಗೆ ನಾವು ಆ್ಯಕ್ಚುಲಿ ಗಮನ ಕೊಡ್ತಾ ಇಲ್ಲ, ಅವ್ರ ಬಗ್ಗೆ ಅದಕ್ಕೆ ಕ್ರಮ ಕೈಗೊಳ್ತಾ ಇಲ್ಲ. ಯಾರಿಗೂ ಇದುವರೆಗೆ ಅದ್ರ ಬಗ್ಗೆ ಏನು ಒಂದು ಕೇಸ್ ಆಗಿ ಪರಿಣಾಮ ಅವ್ರ ಬಗ್ಗೆ ಏನಾದರೂ ಕ್ರಮ ತಗೊಂಡಿರೋದು ಇಲ್ಲ. ಸೊ ಇದು ಒಂದು ಎರಡನೇ ಸಮಸ್ಯೆ. ಇದರಲ್ಲಿ ಒಂದು ಮನೆ ನೀರಿನ ಸಮಸ್ಯೆ, ಇನ್ನೊಂದು ಕೈಗಾರಿಕಾ ಸಮಸ್ಯೆ. ಎರಡು ವಿಷಯದಲ್ಲಿ ಕೂಡ ನಾವು ತುಂಬ ಜಾಸ್ತಿ ಗಮನ ಕೊಡುವ ಅವಶ್ಯಕತೆ ಇದೆ. ಅಂದರೆ ನೋಡಿ, ಕಾವೇರಿ ದೊಡ್ಡ ನದಿ, ಮತ್ತು ಇದು ಎಲ್ಲಿ ಸೇರ್ಕೊಳ್ತದೆ ಅಲ್ಲಿಂದ ಸುಮಾರು ಹೊತ್ತು ಯಾರು ಅದನ್ನು ಜಾಸ್ತಿ ನೀರನ್ನು ಬಳಸ್ತಾ ಇಲ್ಲ. ಒಂದು ಮೀನುಗಾರಿಕೆಗೆ ಬಳಸ್ತಾ ಇರೋದು ಒಂದು ಬಿಟ್ಟರೆ ಕೊನೆಗೆ ಸ್ಟ್ಯಾನ್ಲಿ ರಿಸರ್ವಾಯರ್ಗೆ ಹೋಗಿ ಆ ನೀರು ಸೇರ್ಕೊಳ್ತದೆ. ಅಲ್ಲಿಂದ ಮತ್ತೆ ನೀರಾವರಿ ನಡೀತಾ ಇದೆ. ಆ ನೀರಾವರಿಯಲ್ಲಿ ಯಾವ ರೀತಿ ಪರಿಣಾಮ ಆಗ್ತಾ ಇದೆ ಅದ್ರ ಬಗ್ಗೆ ಯಾರೂ ಇನ್ನೂ ಅಧ್ಯಯನ ಮಾಡಿಲ್ಲ. ಆದರೆ ನಾವು ಒಂದು ತಲೆಯಲ್ಲಿ ಇಟ್ಕೊಳ್ಬೇಕು, ಏನಂತಂದರೆ ಮನೆಯಿಂದ ಹೋಗುವಂಥ ಒಂದು ಟಾಯ್ಲೆಟ್ ನೀರಂತ ನಾವು ಹೇಳ್ತಾ ಇದ್ದೀವಿ, ಅದು ಡೈಲ್ಯೂಷನ್ ಮೂಲಕ ಅದು ತನ್ನಷ್ಟಕ್ಕೆ ನದಿ ಅದನ್ನು ಕೆಲವು ಮಟ್ಟಿಗೆ ಸಂಸ್ಕರಣೆ ಮಾಡಿ ಅದು ಕ್ಲೀನ್ ಆಗಿಬಿಡ್ತದೆ. ಆದರೆ ನಮ್ಮದು ಕೈಗಾರಿಕಾ ಕ್ಷೇತ್ರದಿಂದ ಏನು ಹೆವಿ ಮೆಟಲ್ಸ್ ಅಂತ ನಾವು ಹೇಳ್ತೀವಿ ಅಂಥ ಪ್ರದೂಷಣ, ಆ ಪ್ರದೂಷಣಕ್ಕೆ ಆ್ಯಕ್ಚುಲಿ ನ್ಯಾಚುರಲ್ ಕ್ಲೀನಿಂಗ್ ಪ್ರೋಸೆಸ್ ಇಲ್ಲ. ಅಂದರೆ ಅದೇ ಎಷ್ಟೇ ಡೈಲ್ಯೂಟ್ ಆಗಲಿ, ಎಷ್ಟೇ ನದಿಗಳು ನೀರು ಅದಕ್ಕೆ ಸೇರಿದ್ರು ಕೂಡ, ಕೊನೆಗೆ ಕಾವೇರಿ ನದಿ ನೀರು ಅದಕ್ಕೆ ಸೇರಿದ್ರು ಕೂಡ ಅದು ಆ ಹೆವಿ ಮೆಟಲ್ ಅದರಲ್ಲಿ ಇದ್ದೇ ಇರ್ತದೆ. ಅದು ನಾವು ನೀರಾವರಿಯಲ್ಲಿ ಬಳಸಿದರೆ ನಮ್ಮ ಬೆಳೆಗಳಲ್ಲಿ ಅದು ಹೋಗ್ತದೆ, ಬೆಳೆಗಳು ಅದನ್ನು ಒಳಗೆ ತಗೊಳ್ತೇವೆ. ಸೊ ಬೆಳೆಗಳಿಂದ ನಮ್ಮ ಹೊಟ್ಟೆಗೆ ಅದು ಹೋಗ್ತದೆ, ಕೊನೆಗೆ ಅದರಿಂದ ಕ್ಯಾನ್ಸರ್ ಆಗೋಕ್ಕೆ ಸಾಧ್ಯತೆ ಖಂಡಿತ ಇದೆ. ಯಾಕೆಂದರೆ ಇದು ಸೀಸನಲ್ ನದಿ ಆಗಿತ್ತು, ಇವಾಗ ಅದು ವರ್ಷ ಇಡೀ ಹರಿತಾ ಇರೋದು ನಿಮಗೆ ಕಾಣ್ತಾ ಇರೋದು. ಇದೆಲ್ಲ ಪ್ರದೂಷಿತ ನೀರೇ, ಕೊಳೆ ನೀರೇ ಬಿಟ್ಟಿರೋದು. ಕೆಲವು ಭಾಗದಲ್ಲಿ ಸಂಸ್ಕರಣೆ ಮಾಡಿ, ಅಂದರೆ ಅಲ್ಲಿ ವೃಷಭಾವತಿ ವ್ಯಾಲಿ ಟ್ರೀಟ್ಮೆಂಟ್ ಪ್ಲಾಂಟಲ್ಲಿ ಸಂಸ್ಕರಣೆ ಮಾಡಿ ಮತ್ತೆ ಬಿಟ್ಟಿರೋದು, ಮಿಕ್ಕಿದು ಹಾಗೆ ಹರಿತಾ ಇದೆ. ನಾವು ಸಂರಕ್ಷಣೆ ಪ್ರಶ್ನೆ ಬಂದಾಗ ಬೇರೆ ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಅರ್ಕಾವತಿ ನದಿಯ ಬಗ್ಗೆ ನಾವು ಆಲೋಚನೆ ಮಾಡಿದರೆ, ಅರ್ಕಾವತಿ ನದಿ ಹೆಚ್ಚಾಗಿ ಕೃಷಿ ಕ್ಷೇತ್ರದಿಂದ ಹರಿತಾ ಇರೋದು. ಕೆಲವು ಭಾಗ ಪೀಣ್ಯ ಅಥವಾ ದೊಡ್ಡಬಳ್ಳಾಪುರ ಅಥವಾ ಈ ಕಡೆ ಕೆಲವು ಊರುಗಳಿಂದ ನೀರು ಅಲ್ಲಿಗೆ ಖಂಡಿತ ಸೇರ್ತದೆ. ಆದರೆ ಹೆಚ್ಚಿನ ಅಂಶ ನೀರು ಕೃಷಿ ಕ್ಷೇತ್ರದಿಂದ, ಸಾಗುವಳಿ ಕ್ಷೇತ್ರದಿಂದ ಬರ್ತಾ ಇರೋದ್ರಿಂದ ಅದರಲ್ಲಿ ಮುಖ್ಯವಾಗಿ ಪೆಸ್ಟಿಸೈಡ್ಸ್, ಫರ್ಟಿಲೈಸರ್ ಇವೆಲ್ಲ ಮಾಲಿನ್ಯ ಜಾಸ್ತಿ ಇದೆ. ಅದೇ ಅಲ್ಲಿಗೆ ಹೋಗಿ TG ಹಳ್ಳಿಗೆ ಸೇರ್ತಾ ಇದೆ, ಮತ್ತು ಅಲ್ಲಿಂದ ಇನ್ನು ರಾಮನಗರಕ್ಕೆ ಹೋಗಿ ರಾಮನಗರಕ್ಕೆ ಬಂದು ಆಮೇಲೆ ಕನಕಪುರಕ್ಕೆ ಆ ನೀರು ಹೋಗ್ತಾ ಇದೆ. ಸೊ ಕಾವೇರಿ ನದಿಯ ಬಗ್ಗೆ ನಾವು ಕಾಳಜಿ ವಹಿಸಬೇಕಿದ್ರೆ ಮುಖ್ಯವಾಗಿ ನದಿ ಹರಿಯಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಎರಡನೇದು, ಆ ನದಿಗೆ ನಾವು ದೂಷಿತ ನೀರು ಹೋಗೋದು ಬೇಡ ಅಂತಂತ ಹೇಳಿದರೆ ನಾವು ಸಾಗುವಳಿಯಲ್ಲಿ ಅಂದರೆ ಕೃಷಿ ಬೇಸಾಯದಲ್ಲಿನೇ ನಾವು ಇದರದ್ದು ಬಳಕೆ ಕಡಿಮೆ ಮಾಡಬೇಕು. ಪೆಸ್ಟಿಸೈಡ್ ಆಗಲಿ, DDT ಆಗಲಿ ಅಥವಾ ಕೆಮಿಕಲ್ ಫರ್ಟಿಲೈಸರ್ ಆಗಲಿ, ಇವುಗಳ ಬಳಕೆ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಅದರಿಂದ ಆ ನದಿಗೆ ಸಮಸ್ಯೆ ಇದೆ. ಇಲ್ಲಿ ನಮ್ಮ ಸಮಸ್ಯೆ ಬೇರೆ, ವೃಷಭಾವತಿ ನದಿಯ ಸಮಸ್ಯೆ ಬೇರೆ. ಅದು ಬೇಸಿಕಲಿ ನಮ್ಮದು ಯಾವ ರೀತಿ ಇದು ಊರು ದೊಡ್ಡದಾಗಿದೆ, ಜನ ಜಾಸ್ತಿ ಆಗಿದ್ದಾವೆ, ಆ ಪ್ರಮಾಣದಲ್ಲಿ ಕೊಳೆ ನೀರು ಪ್ರೊಡಕ್ಷನ್ ಜಾಸ್ತಿ ಆಗ್ತದೆ. ಅದನ್ನು ನಾವು ಆ ಆ ಜಾಗಗಳಲ್ಲಿ ಆದಷ್ಟು ಮಟ್ಟಿಗೆ ಟ್ರೀಟ್ಮೆಂಟ್ ಮಾಡಿದರೆ, ಅಲ್ಲಿಯೇ ಅದನ್ನು ಬಳಸಿದರೆ ಈ ಸಮಸ್ಯೆ ಕಡಿಮೆ ಆಗ್ತದೆ. ಈ ನದಿಗಳನ್ನು ನೀವು ಒಂದು ಹರಿವಿಕೆ ನೋಡಿದರೆ ಬೆಂಗಳೂರಿಂದ ಹೊರಡ್ತದೆ, ಬೆಂಗಳೂರು ರೂರಲ್ ಆದಮೇಲೆ ರಾಮನಗರ, ಆಮೇಲೆ ಕಾವೇರಿ, ಇಷ್ಟೇ ಇದರದ್ದು ಹರಿವಿಕೆ. ಇನ್ನೂ ಜಾಸ್ತಿ ಇದೆ ಒಂದು 2-3 ಜಿಲ್ಲೆಗಳಿಗೆ. ಅದೇ ಇಡೀ ಜಿಲ್ಲೆಗೆ ಅಲ್ಲ, ಅಲ್ಲಿ ಇರ್ತಕ್ಕಂಥ ನದಿ ಹತ್ತಿರದಲ್ಲಿ ಇರ್ತಕ್ಕಂಥ ಜನರಿಗೆ ತೊಂದರೆ ಇದೆ. ಮತ್ತು ಸರ್ಕಾರ ಅದಕ್ಕೆ ಏನು ಉಪಾಯ ಹುಡುಕಿದೆ? ಈಗ ಬೈರಮಂಗಲ ಕೆರೆಯಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದ ನಂತರ ಸರ್ಕಾರ ಅದಕ್ಕೆ ಉಪಾಯ ಹುಡುಕಿದೆ ಏನಂತಂದರೆ, ನೀರನ್ನು ಡೈವರ್ಟ್ ಮಾಡೋದು. ಆ ಕೊಳೆ ನೀರು ಏನು ಕೆರೆಗೆ ಹೋಗಿ ಸೇರ್ತಾ ಇದೆ ಅದನ್ನು ಡೈವರ್ಜನ್ ಚಾನೆಲ್ ಕೊಡೋದು. ಅಂದರೆ ಈ ಸಮಸ್ಯೆನ ಬೇರೆಯವರಿಗೆ ಹಂಚೋದು. ಕೊನೆಗೆ ಯಾರು ಇವರು ಪಾಣಿ ಡಾಟ್ ಅರ್ತ್ನವರು ಕರ್ನಾಟಕ ಹೈಕೋರ್ಟ್ ಹತ್ರ ಹೋಗಿ ಅದನ್ನು ನಿಲ್ಲಿಸಿದ್ದಾರೆ. ಈ ಸರ್ಕಾರದ್ದು ಇದ್ರ ಬಗ್ಗೆ ಸರಿಯಾಗಿ ಆಲೋಚನೆಯೇ ಇಲ್ಲ. ಆ ಪ್ರಾಬ್ಲಮನ್ನು ಬೇರೆ ಕಡೆ ತಪ್ಪಿಸ್ಬಿಡೋದು ಅಷ್ಟೇ ಅಲ್ಲ. ನೋಡಿ, ಕಾವೇರಿ ನದಿಗೆ ಸೇರ್ತಕ್ಕಂಥ ಎಲ್ಲ ನದಿಗಳಿಗೂ ಈ ಪ್ರಾಬ್ಲಮ್ ಇದೆ. ಹೇಮಾವತಿ ಆಗಲಿ, ಆ ಕಡೆ ಕಬಿನಿ ಆಗಲಿ, ಈ ಕಡೆ ಅರ್ಕಾವತಿ ಆಗಲಿ. ಕಬಿನಿಗೆ ಸಹ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಗುಂಡ್ಲುಪೇಟೆ ಹತ್ರ ತುಂಬ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಇದರಲ್ಲಿ ಸಾಕಷ್ಟು ಮಾಲಿನ್ಯಗೊಂಡಿದೆ ಕಬಿನಿ ನದಿ. ಈ ಕಡೆ ಹೇಮಾವತಿಗೆ ಒಂದು ಕೃಷಿ ಕ್ಷೇತ್ರ ತುಂಬ ದೊಡ್ಡದಾಗಿದೆ. ಕೃಷಿ ಕ್ಷೇತ್ರದಿಂದ ಎಲ್ಲ ಕಡೆಯಿಂದನೂ ಪೆಸ್ಟಿಸೈಡ್ ಮತ್ತು ಕೆಮಿಕಲ್ ಫರ್ಟಿಲೈಸರ್, ಫಾಸ್ಫರಸ್, ನೈಟ್ರೋಜನ್ ಇವೆಲ್ಲ ಅಲ್ಲಿಗೆ ಸೇರಿಕೊಂಡಿದೆ. ಅದರಿಂದ ಕಾವೇರಿ ನದಿಯ ಸ್ಥಿತಿ ಹಾಳಾಗ್ತಾನೇ ಇದೆ, ಅದ್ರ ಬಗ್ಗೆ ಏನು ಸಂಶಯನೇ ಇಲ್ಲ. ಅದರಲ್ಲಿ ಕೈಗಾರಿಕಾ ಕ್ಷೇತ್ರದಿಂದ ಆಗುವ ಪ್ರದೂಷಣ ಇನ್ನೂ ಜಾಸ್ತಿ ಸಮಸ್ಯೆ ಕೊಡುವಂಥದ್ದು ಅಲ್ಲ. ನೋಡಿ, ನಮ್ಮಲ್ಲಿ ಒಂದು ಸಮಸ್ಯೆ ಏನಂತಂದರೆ, Karnataka State Pollution Control Board ಆಗಲಿ ಅಥವಾ ನಮ್ಮದು ಇಡೀ ದೇಶದ್ದು ಕೇಂದ್ರ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಂತ ಹೇಳ್ತೀವಿ, ಅವರು ಇದರ ಬಗ್ಗೆ ಹೆಚ್ಚು ಗಮನ ಕೊಟ್ಟಿಲ್ಲ. ಅಂದರೆ ಅವರ ಸ್ಟ್ಯಾಂಡರ್ಡ್ಸ್ ನಾವು ನೋಡಿದರೆ, ಈಗ ಉದಾಹರಣೆಗೆ ಈ ನೀರನ್ನು ನಾವು ನೀರಾವರಿಗೆ ಬಳಸಬಹುದಾ ಇಲ್ವಾ ಅಂತ ಒಂದು ಪ್ರಶ್ನೆ ಬಂದಾಗ ಅವರು ಏನು ಅದಕ್ಕೆ ಗುಣಮಟ್ಟದ ಬಗ್ಗೆ ಇದು ಕೊಟ್ಟಿದ್ದಾರೆ, ಅದು ತುಂಬ ಕಡಿಮೆ. ಅದರಲ್ಲಿ ಹೆವಿ ಮೆಟಲ್ಸ್ ಬಗ್ಗೆ ಆಲೋಚನೆ ಇಲ್ಲ, ಅದರಲ್ಲಿ ಪೆಸ್ಟಿಸೈಡ್ ಬಗ್ಗೆ ಆಲೋಚನೆ ಇಲ್ಲ, ಅದರಲ್ಲಿ ಬೇರೆ ಯಾವ ಯಾವ ಕೈಗಾರಿಕಾದಿಂದ ಬರ್ತಕ್ಕಂಥ ಪ್ರದೂಷಣದ ಬಗ್ಗೆ ಆಲೋಚನೆಯೇ ಇಲ್ಲ. ಅವರು ಬರೇ ಕೆಲವು ಗುಣಮಟ್ಟ ಮಾತ್ರ ಅದರಲ್ಲಿ ಹೇಳ್ಕೊಟ್ಟಿದ್ದಾರೆ. ಸೊ ಆ ಒಂದು ಅಲ್ಲಿಂದ ಹಿಡಿದು ನಮ್ಮದು ಮಾನಿಟರಿಂಗ್ ಎನ್ಫೋರ್ಸ್ಮೆಂಟ್ನಿಂದ ಹಿಡಿದು ನಮ್ಮದು ಟ್ರೀಟ್ಮೆಂಟ್ ಪ್ಲಾಂಟಲ್ಲಿ ನಾವು ಯಾವ ರೀತಿ ಕಟ್ತಾ ಇದ್ದೀವಿ, ಎಲ್ಲಿ ಕಟ್ತಾ ಇದ್ದೀವಿ, ಅಲ್ಲಿ ಎಲ್ಲ ಕಡೆನೂ ನಾವು ಬದಲಾವಣೆ ತರಬೇಕಾಗಿದೆ. ಸೊ ಒಂದು ಲೆಕ್ಕದಲ್ಲಿ ಒಳ್ಳೇದೇ, ಯಾಕೆಂದರೆ ನಾವು ಮಾಡ್ತಾ ಇರೋದು ಮಾಲಿನ್ಯವನ್ನೇ ನಾವು ತಿಂದ್ರೇ ನಮಗೆ ಗೊತ್ತಾಗೋದು. ಆದರೆ ಸಮಸ್ಯೆ ಏನಂದರೆ ನಮಗೆ ಅದು ಗೊತ್ತಿಲ್ಲ, ಯಾವ ಬೇಬಿಕಾನಲ್ಲಿ ಆ ಮಾಲಿನ್ಯ ಇದೆ, ಯಾವುದರಲ್ಲಿ ಇಲ್ಲ. ಯಾಕಂದರೆ ಯಾವ ಬೇಬಿಕಾರ್ನ್ ಎಲ್ಲಿಂದ ಬರ್ತಾ ಇದೆ ಯಾರಿಗೂ ಗೊತ್ತಿಲ್ಲ ಅಲ್ವಾ. ಆದರೆ ಎಲ್ಲ ಬೇಬಿಕಾರ್ನ್ ದೂಷಿತವಾಗಿದೆ ಅಂತಲೂ ನಾನು ಹೇಳ್ತಾ ಇಲ್ಲ. ಆದರೆ ನಮ್ಮ ಒಂದು ಕಂಡು ಬಂದಿರೋದು ಬೈರಮಂಗಲ ಕ್ಷೇತ್ರದಲ್ಲಿ ಖಂಡಿತ ಈ ಮಾಲಿನ್ಯ ಇದೆ. ಅದು ಒಂದು ನಮಗೆ ಒಂದು ಸಂಕೇತ, ಒಂದು ಸೂಚನೆ. ನೋಡಿ, ಕೊನೆಗೆ ನಾವೇ ಈ ಬೆಳೆಗಳನ್ನು ತಿನ್ನಬೇಕು, ಅದಕ್ಕೆ ನಾವು ಅದಕ್ಕೆ ಪ್ರದೂಷಿತವಾಗಿ ನೀರು ಕೊಡಬಾರ್ದು ಅಂತ ಒಂದು ನಮಗೆ ಅದು ಸೂಚನೆ ಅಷ್ಟೇ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.